ಕೈವಾರದಲ್ಲಿ ಆಗಸ್ಟ್ 5ರ ಸೋಮವಾರದಂದು ನಡೆದ ಮಹಿಳೆಯ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಕೊಲೆ ಆರೋಪಿಯನ್ನ ಬಂಧಿಸುವಲ್ಲಿ ಚಿಂತಾಮಣಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹಾಡು ಹಗಲೇ ಜನನಿಬಿಡ ರಸ್ತೆಯ ಪಕ್ಕದಲ್ಲಿನ ಮನೆಯಲ್ಲಿದ್ದ ಒಂಟಿ ಮಹಿಳೆಯ ಕತ್ತು ಕೊಯ್ದು ಚಿನ್ನದ ಸರವನ್ನ ಕದ್ದು ಅಪರಿಚಿತರು ಪರಾರಿಯಾಗಿರುವ ಘಟನೆ ಕೈವಾರದಲ್ಲಿ ಆಗಸ್ಟ್ 5ರ ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ನಡೆದಿತ್ತು. ಘಟನೆಯ ಬಗ್ಗೆ ಕೊಲೆ ಆರೋಪಿಯ ಪತ್ತೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ರಾಜಾ ಇಮಾಮ್ ಕಾಸಿಂ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಲಾಗಿತ್ತು. ನಂತರ ಈ ತಂಡವು ಸಂಬಂಧಿಕರು, ಸ್ಥಳೀಯರು ಹಾಗೂ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ತಾಂತ್ರಿಕ ಮತ್ತು ವೈಜ್ಞಾನಿಕ ತನಿಖಾ ಪದ್ಧತಿಗಳನ್ನು ಬಳಸಿ ತನಿಖೆ ಚುರುಕುಗೊಳಿಸಿದಾಗ ಆಗಸ್ಟ್ 10ರ ಶನಿವಾರ ಕೊಲೆ ಆರೋಪಿ ಶಿಡ್ಲಘಟ್ಟ ತಾಲೂಕು ತುಮ್ಮನಹಳ್ಳಿ ಗ್ರಾಮದ ಟಿಎಸ್ ದೇವರಾಜು ಬಿನ್ ಶ್ರೀನಿವಾಸಪ್ಪ ಎಂಬುವನನ್ನ ಬಂಧಿಸಿ ಆರೋಪಿಯಿಂದ ಕೃತ್ಯಕ್ಕೆ ಬಳಸಿದ ದ್ವಿಚಕ್ರ ವಾಹನ, 3 ಲಕ್ಷ ಬೆಲೆ ಬಾಳುವ ಮೃತಳ ಬಂಗಾರದ ಕತ್ತಿನ ಸರ, ಕತ್ತಿನ ಸರದ ಮಾರಾಟದಿಂದ ಬಂದಿದ್ದಂತಹ 90,000 ರುಗಳನ್ನು ವಶಕ್ಕೆ ಪಡೆದು ಆರೋಪಿಯ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಮುಂದುವರಿಸಿರುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ತಿಳಿಸಿದರು. ಕೊಲೆ ಆರೋಪಿಯ ಪತ್ತೆಗಾಗಿ ಸಹಕಾರ ನೀಡಿದ ಸಾರ್ವಜನಿಕರಿಗೆ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಅಭಿನಂದನಾ ಪತ್ರಗಳನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು.
ಅವ್ರ ಜೊತೆಗೆ ಅವರದು ದುಡ್ಡು ವ್ಯವಹಾರ ಇತ್ತು. ಸೊ ಅವ್ರ ಜೊತೆಗೆ ಈ ತರ ಮೊದಲೇ ಕೂಡ ಡಿಮ್ಯಾಂಡ್ ಮಾಡಿದಾರ, ಅವರು ಹೇಳಿದಿರ ಈ ಟೈಮ್ ನನ್ನ ಹತ್ರ ಎಲ್ಲ ಬೇಡ ಹೇಳಿದಿರ. ಆದ್ಮೇಲೆ ಇವರು ಮತ್ತೆ ಸೇಮ್ ಮಂಡೇಗೆ ಮತ್ತೆ ಹೋಗಿದಾರೆ, ಯಾವ ದಿನ ಮರ್ಡರ್ ಆಗಿದೆ ಆ ದಿನ ಮತ್ತೆ ಹೋಗಿ ಇವರು ರಿಕ್ವೆಸ್ಟ್ ಮಾಡಿದಾರೆ. ಆ ಟೈಮ್ ಮನೆಯಲ್ಲಿ ಯಾರು ಇಲ್ಲ, ಈ ಅಜ್ಜಿ ಡಿಸೀಸ್ಡ್ ಯಾರು ಇದೆ ಅವರಿಂದ ರಿಕ್ವೆಸ್ಟ್ ಮಾಡಿದಾರೆ. ಆ ಟೈಮ್ಗೆ ಈ ತರ ಗಲಾಟೆ ಆಗಿ ಇವರು ಅಟ್ಯಾಕ್ ಮಾಡಿದಾರೆ ಅವ್ರ ಮೇಲೆ.
ಸರ್, ಆವತ್ತು ಏನಾನ ಮನೆಯಲ್ಲಿ ಗಲಾಟೆ ಏನಾನ ನಡೆದಿದೆಯಾ ಸರ್?
ಮತ್ತೆ
ಕೊಲೆ ಆಗಕ್ ಮುಂಚೆ ಮನೆಯಲ್ಲಿ ಏನಾನ ಗಲಾಟೆ ಅನ್ನೋದು ಏನಾನ ನಡೆದಿತ್ತು ಸರ್?
ನೋಡಿ, ಮನೆಯಲ್ಲಿ ಆ ಟೈಮ್ಗೆ ಯಾರೂ ಇಲ್ಲ, ಅಜ್ಜಿ ಒಬ್ಬರೇ, ಯಾರು ಡಿಸೀಸ್ ಇದೆ ಆ ಒಬ್ಬರೇ ಇತ್ತು ಅವರು. ಸೊ ಮನೆ ಒಳಗಡೆ ಏನಾಗಿದೆ ಎಕ್ಸಾಕ್ಟ್ ನಾವು ಈಗ ಕಲೆಕ್ಟ್ ಮಾಡ್ತಾ ಇದೀವಿ, ಇಲ್ಲ ಇನ್ವೆಸ್ಟಿಗೇಷನ್ ನಮ್ಗೆ ಎವಿಡೆನ್ಸ್ ಹೇಗೆ ತರ ಸಿಕ್ಕಿದೆ, ಮತ್ತೆ ರಿಕವರಿ ವೆಪನ್ ವಗೇರದು ಹೇಗೆ ಆಗಿದೆ, ಬಟ್ಟೆ ವಗೇರ ಇದೆ ಅವರದು, ಆ ತರ ನಾವು ಎಲ್ಲ ಕ್ರಿಯೇಟ್ ಮಾಡ್ತಾ ಇದೀವಿ, ಸೀನ್ ರೀಕ್ರಿಯೇಟ್ ಮಾಡ್ತಾ ಇದೀವಿ ಎಕ್ಸಾಕ್ಟ್ ಹೇಗೆ ಆಗಿದೆ. ಸೊ ಅದು ಇನ್ವೆಸ್ಟಿಗೇಷನ್ ನಡ್ತಾ ಇದೆ ಆ ವಿಚಾರ ಬಗ್ಗೆ.
ಬೇರೆ ಎಲ್ಲ ಇನ್ನೆಲ್ಲರೂ ಈ ಥರ ಮಾಡಿದ್ದಾರೆ ಸರ್ ಇವರು ಅಕ್ಯೂಸ್?
ಇವರದು ಆಕ್ಚುಲಿ ಬೇರೆ ಸುಮಾರು ಜನ ಜೊತೆ ಇವರದು ದುಡ್ಡು ವಿಚಾರ ಬಗ್ಗೆ ವ್ಯವಹಾರ ಇದೆ. ಇವರಿಂದ ಬೇರೆ ಜನದಿಂದ ಕೂಡ ಸಾಲ ತಗೊಳ್ತಾ ಇದ್ದೀರಾ ಇವರು. ಸೊ ಅದೇ ಈ ತರ ಮೊದಲೇ ಹಳೆ ಕೇಸಸ್ ಇಲ್ಲ ಅವ್ರ ಮೇಲೆ, ಬಟ್ ಈ ತರ ಅವರದು ಅಟಿಟ್ಯೂಡ್ ಅದೇ ತರ ಇದೆ ಕಿ ಸುಮಾರು ಜನದಿಂದ ಇವರು ದುಡ್ಡು ತಗೊಳ್ತಾರ, ಆಮೇಲೆ ಅವರು ಇವರಿಗೆ ಹೇಳ್ತಾರೆ, ಪ್ರೆಷರ್ ಹಾಕ್ತಾರೆ ಕಿ ದುಡ್ಡು ವಾಪಸ್ ಕೊಡಿ. ಈ ತರ ಅವರದು normal day to day life ಇದೆ.
ಒಬ್ಬರೇ ಮಾಡಿದಾರ, ಜೊತೆಗೆ ಇನ್ಯಾರು ಇದ್ದಾರೆ?
ಇವರು ಈಗ ನಮ್ಮ ಒಬ್ರು ಅಕ್ಯೂಸ್ಡ್ ಇದೆ.
ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಠಾಣೆಯ ಸಿಐ ಶಿವರಾಜ್, ನಗರ ಠಾಣೆಯ ಸಿಐ ವಿಜಯ್ ಕುಮಾರ್, ಪಿಎಸ್ಐ ಮಮತಾ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಹಾಗೂ ಇತರರು ಹಾಜರಿದ್ದರು. ವೆಂಕಟಚಲಪತಿ, amooghtv, Chintamani.